ನನಗ ಯಾವಾಗ ಒಂದು ವರ್ಷ ಬ್ರೇಕ್ ಹತ್ತಿತ್ತು ಗಾಡಿಗೆ, ಅದು ಏನೇ ಆಗಲಿ ನಿನ್ನ ದಯ ಒಂದಿರ್ಲಿ ತರ ನೋಡು.
ಹಾ ಹಾ. ಹೌದು ಹೌದು.
ಅದು ಬೀರ ದೇವರದ ಮಾಯಾದ ಆಟ ನನ್ನ ಜನ್ಮಕ್ಕೆ ಲಾಭ ಇತ್ತು.
ಹೌದು.
ಬೀರ ದೇವ್ರದೇ ಮಾಯಾದ ಆಟ ಅದು ನನ್ನ ಜನ್ಮಕ್ಕೆ ಲಾಭ ಇತ್ತು. ನಮ್ಮ ಪಡಗಾನೂರ ಗುರುನಾಥ ಮಾಸ್ತರ, ಬಾಬಾನಗರ್ ಲಚ್ಚಪ್ಪ ಮಾಸ್ತರ, ಗೊರ್ನಾಳ ಗೋಪಾಲಣ್ಣವರ ಪುಣ್ಯ ಪಿಂಟು ಮಾಸ್ತರ್ ಹೊಳ್ಳಿ ಈ ಬ್ರಹ್ಮ ವೇದಿಕೆಗೆ ಬಂದು ನಿಂತಾನ. ಬಂಧುಗಳೇ, ಇದು ಸಭದಾಗ ನಿಶ್ಚಿಂತವಾಗಿ ಮಾತಾಡುವಂತ ಮಾತದ.
ಹೌದು, ಹಾ ಹಾ.
ಇದು ಪ್ರಾಣಿ ಜನ್ಮದ.
ಹೌದು.
ಈ ಜನ್ಮದಾಗ ದೇಹ ಬಿಡು, ಮುಂದಿನ ಜನ್ಮದಾಗ ಬಡಿಗ್ಯಾರ ಕಾಳಪ್ಪನ ಮನತಾನದಾಗ ಗುರುನಾಥ ರೂಢಾಗಿ ಹುಟ್ಟಿ ಬಾ, ನಿನ್ನ ಹುಬ್ಬಳ್ಳಿ ಮಠ ನಿನ್ನ ಕೈವಾಸ ಮಾಡ್ತ ಹೋಗಿ ನಿನಗೆ ಆಶೀರ್ವಾದ ಆಶೀರ್ವಾದ ಮಾಡ್ದ.
ಹೌದು ಹೌದು ಹೌದು.
ಯಾರು ಮಾಡ್ಯಾರ ಇದು ತಾಕತ್ ಯಾರ್ದು?
ಪಾರಮಾರ್ಥದವರು.
ನಿಮ್ಮ ಪ್ರಪಂಚದವ್ರು ಯಾರು ಮಾಡ್ತಾರ ಕೋಲದೇನು?
ಹಾ ಹಾ.
ಯಾನಿಲ್ಲ ಚಲೋ ಯಾವ ಯಾವ ಚೇಡಿ ಮಾಡವನ್ರಿ ಊರಾಗ.
ಹಾ.
ಹೋಗ ದೇಶಾಂತರ ಒಂದ್ ನಿಂಬಿಕಾಯಿ ತರದ ಕ್ಯಾರ ಚೂಜಿ ತರದ ಅವ್ರ ಮನೆ ಚೌ.
ಚೌ.
ಇದು ನಿಮ್ಮದು, ಇದು ಸಂಸಾರದ ನಿಮ್ಮದು, ಇದು ನಿಮ್ಮ ಪ್ರಪಂಚದ ರಾಡಿ ನಿಂದೇ ಇದು, ಮತ್ತೊಬ್ರದಲ್ಲ ಇದು.
ದೇಗಲಾಲಿ. ಹೌದು. ಹೌದು. ಹೌದು.
ಇದು ನಿನ್ನ ಪ್ರಪಂಚದ ರಾಡಿ ಇದು. ಖರೆ ನನ್ನ ಪಾರಮಾರ್ಥದ ಬೆನ್ನ ಹತ್ತದೆ ಅಂದ್ರ ನಿನಗ ಯಾವಾಗ ನೋಡ್ರಿ ಬಂಧುಗಳೇ, ರಾಜನ ಬೆನ್ನ ಎಲ್ಲಿತನ ಹತ್ತಿ ಅಲ್ಲಿತನ ನಿನಗ ಗುಲಾಮ ಮಾಡಿಡ್ತಾನ.
ಹೌದು.
ಪಾರಮಾರ್ಥ ಎಲ್ಲಿತನ ನೀ ಬೆನ್ನ ಹತ್ತಿ ಒಂದು ದಿನ ಹಾಕಿರ್ ನಿನಗ ಪರಮಾತ್ಮ ತೋರಿಸಲಾರ್ದೆ ಬಿಡಂಗಿಲ್ಲ. ಇದು ಪಾರಮಾರ್ಥದಾಗ ತಾಕತ್ತದ.
ಹೌದು ಹೌದು ಹೌದು.
ಅದಕ್ಕ ಸಭಾ ಪಂಡಿತರಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ
ಹೇಳ್ತಾರ ಮಹಾತ್ಮರು.
ಏನಂತ?
ಹೊತ್ತಿ ಒದಗಿದ ಮಾತು ಸತ್ತವ ಎದ್ದಂತೆ, ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತೆ ಸರ್ವಜ್ಞ.
ಹೌದು ಹೌದು. ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ?
ಹೊತ್ತಿಗೆ ಒದಗಿದ ಮಾತು
ಹೌದು.
ನಮ್ಮ ಜೀವನಕ್ಕೆ ಲಾಭ ಆಗುವಂತ ಮಾತು ಮಾತಾಡಿದ್ರೆ ಸತ್ತವ ಎದ್ದಂಗಾಗಿರ್ಬೇಕು.
ಹೌದು ಹೌದು.
ಸತ್ತವ ಅಂದ್ರೆ ಎದಕ್ಕತ್ತಾರ?
ಎದಕ್ಕರಿಪ್ಪ?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಕೂಡ ಇದ್ದು ಸತ್ತಂಗ ಯಾವನ ಅವನಿಗೆ ಪರಿಜ್ಞಾನ ಆಗಬೇಕಂತ ಹೇಳ್ತಾರ.
ಹೌದು ಹೌದು.
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಇದ್ದು ಸತ್ತವ ಯಾವ ಇರ್ತಾರ ನೋಡು, ಅವನಿಗೆ ಒಂದೇ ಮಾತು ಮಾತಾಡಿದ್ರ ತಕ್ಷಣದಾಗೆ ಜ್ಞಾನ ಉಂಟಾಗಿರ್ಬೇಕು.
ಅವನಿಗೆ ಹೌದು.
ಇದಕ್ಕೆ ಸತ್ತವ ಎದ್ದು ಬಂದಂತೆ.
ಹೌದು ಹೌದು.
ಹೊತ್ತಾಗಿ ನುಡಿದ ಮಾತು
ಹಾ ಹಾ.
ಯಾವ ಪ್ರಸಂಗದಾಗ ಯಾವ ಮಾತು ಯಾವ ಟೈಮ್ದಾಗ ಮಾತಾಡಂಗಿಲ್ಲ, ಆ ಮಾತ ಕೈಜಾರಿದ ಮುತ್ತಿನಂತೆ.
ಹೌದು ಹೌದು.
ಒಮ್ಮ ಮಾತ ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು.
ಹೌದು.
ಒಮ್ಮ ಕೈ ಜಾರಿದ ಮುತ್ತ ಮರಳಿ ತಗೋಬೇಕಂತೇಳಿ ಪ್ರಯತ್ನ ಮಾಡಿದ್ರೆ ಹೊಳ್ಳಿ ಸಿಗಂಗಿಲ್ಲ.
ಹೌದು ಹೌದು, ಸಿಗುದಿಲ್ಲ.
ಹೇಳುವುದದ ವಿಷಯ
ಏನತ್ತ?
ಅವರು ಅವ್ವಪ್ಪರು ಹೊಟ್ಟಿಲಿ ಹುಟ್ಟಬಾರದು, ಅವರು ಧೋತ್ರಕ್ಕೆ ಹತ್ತಿರಬಾರದು.
ಹಾ.
ಇದು ಈಶೆ ಅನ್ನಂಗಿಲ್ಲ ಗುರುನಾಥ ಮಾಸ್ತರ.
ಹಾ ಹಾ.
ಈಶೆ ಹ್ಯಾಂಗ ಮಾತಾಡಬೇಕು?
ಹೆಂಗ್ರಿಪ್ಪ?
ಹೇಳ್ತಾರ ಕೇಳ್ರಿ ಮಹಾತ್ಮರು.
ಏನತ್ತ?
ಶ್ರೀಮನ್ ಸರ್ಪಭೂಷಣರು ಹೇಳ್ಯಾರ.
ಏನತ್ತ?
ಸ್ಥಿರ ಮುಕ್ತಿ ಪಡೆಯದ ನರಜನ್ಮ ಏಕೆ?
ಹೌದು ಹೌದು.
ಪರಮನ ನೆಲೆಗಾಣದ ಅತಿ ಜಾಣ್ಮೇಕೆ?
ಹೌದು ಹೌದು.
ಸಲೆ ಸತ್ಯ ಇಲ್ಲದ ಸೃಜನತ್ವ ಏಕೆ? ಮೊಳೆವ ಕಾಮನ ಕೊಲ್ಲದ ಅತಿ ಯತಿನತ್ವ ಏಕೆ?
ಹೌದು.
ಅಳಿಯಾಶೆಗೆಡದ ಸನ್ಯಾಸಿ ಏಕೆ? ಒಳಗೆ ಸಂಶಯಗೊಂಬ ಅದ್ವೈತ ಏಕೆ?
ಹೌದು.
ಹರಿವ ವಾಯುವ ನಿಲ್ಲಿಸದ ಯೋಗವೇಕೆ?
ಹಾ ಹಾ.
ಪಾರಮಾರ್ಥ ವಿಡಿಹದ ಬಹುಶಾಸ್ತ್ರ ಏಕೆ? ಕರುಣ ಶಾಂತಿ ಇಲ್ಲದ ತಪವು ಏಕೆ?
ಹಾ ಹಾ.
ಹೊರಗೊಳಗ ಒಂದಾಗದ ಅನುಭವ ಏಕೆ?
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾರ ಶ್ರೀಮನ್ ಸರ್ಪಭೂಷಣರು.
ಹೌದು.
ಸ್ಥಿರ ಮುಕ್ತಿ ಪಡೆಯದ ನರ ಜನ್ಮ ಏಕೆ?
ಹೌದು.
ಅರೇ ಹುಚ್ಚಪ್ಪ, ನಿಂದು ಏನೋ ಬಹುಜನ್ಮದ ಪುಣ್ಯ ಅದೋ, ಈ ಜನ್ಮ ನಿನಗ ದೊರಕ್ಯಾದ.
ಹೌದು.
ಈ ಜನ್ಮದೊಳಗೆ ನೀ ಹುಟ್ಟಿ ಬಂದ ಬಳಿಕ ನಿನಗ ಮುಕ್ತಿಯ ಮಾರ್ಗನೇ ಗುರುತಾಗಲಿಕ್ಕಂದ್ರ ನಿನಗ ಈ ಜನ್ಮ ತಗೊಂಡರೆ ನೀ ಏನು ಮಾಡವ?
ಹೌದು ಹೌದು.
ಹಿಂದ ಲಕ್ಷ ಚೌರ್ಯಾಶಿ ಜೀವರಾಶಿ ತಿರುಗಿ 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 ತಿರುಗಿನೇ ಬಂದಿದಿ.
ಹೌದು.
ಇದು ಒಂದು ಅರಿವಿನ ಜನ್ಮ ಅದೋ, ಇದಕ್ಕೆ ಶ್ರೇಷ್ಠವಾದ ಜನ್ಮ ತಿಳಿ ಕರೆದಾರ. ಶ್ರೋತ್ರಿಯ ಬ್ರಹ್ಮನಿಷ್ಠ ದಯಾಳು ಗುರುನಾಥನ ಸಂಘ ಮಾಡು.
ಹೌದು.
ಅಂದ್ರೆ ನಿನಗ ಮುಕ್ತಿ ದಾರಿ ಸಿಗ್ತದ. ಇಲ್ಲಾದ್ರ ಈ ಜನ್ಮಕ್ಕೆ ಹುಟ್ಟಿನೂ ಕೂಡ ನೀ ದನಾನೇ ಅಂತ ಹೇಳ್ತಾರ.
ಹೌದು ಹೌದು.
ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಯಾವನಿಗೆ ಮುಕ್ತಿದ ಮಾರ್ಗ ಸಿಗಂಗಿಲ್ಲ, ಯಾವನಿಗೆ ಮೂಲ ಸೂತ್ರ ಗೊತ್ತಾಗಂಗಿಲ್ಲ, ಅವ ಹುಟ್ಟಿ ಈ ಜನ್ಮಕ್ಕೆ ಸಾರ್ಥಕ್ಕಿಲ್ಲ.
ಹೌದು ಹೌದು.
ನರಜನ್ಮ ನೋಡ್ರಿ, ಮಹಾರಾಷ್ಟ್ರದ ಸಂತ ಶಿರೋಮಣಿ ಹೇಳ್ತಾರ.
ಏನಂತ?
ನರಜನ್ಮ ಪರಮ ಪಾವುನಿ ನ ಲಾಗೋ ಬ್ರಹ್ಮಜ್ಞಾನ.
ಹಾ ಹಾ.
ಲಾಂಡ ಗಾರ್ದವ ಪುಚ್ಚಹಿ ಧೋಪಾಯಿ ಅಂತ ಹೇಳಿದ್ರು.
ಹೌದು ಹೌದು. ಇದೇನೆ ಯಾಕೆ ಹೇಳ್ಯಾರಿಪ್ಪ ಅವರು?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ನಿನಗ ಬ್ರಹ್ಮಜ್ಞಾನ ದೊರಕಲಿಕ್ಕ, ನೀ ಬ್ರಹ್ಮಜ್ಞಾನದ ಮಾರ್ಗನೇ ಹಿಡಿಲಿಕ್ಕಂದ್ರ ಬಾಲ ಇಲ್ಲರದ ಎರಡ ಕಾಲಿನ ಕತ್ತಿ ಅಂತೇಳಿ ಮಹಾತ್ಮರು ಹೇಳ್ತಾರ ಬಂಧುಗಳೇ.
ಹಾ ಹಾ. ಹೌದು ಹೌದು ಹೌದು.
ಅಂತ ಮಾತು ಹೇಳ್ತಾರ ನೋಡ್ರಿ. ಅದಕ್ಕ ಈ ಅರಿವಿನ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದೆವು. ಈ ಜನ್ಮದೊಳಗ ನಾವು ಲಾಭ ಮಾಡ್ಕೋಬೇಕಾಗಿ ಅದ.
ಹೌದ್ರಿಪ್ಪ ಹೌದು.
ಅದಕ್ಕ ಒಂದು ಮಾತು ಹೇಳಿದ್ರ ನಿಮಗ ಏನಂತೇಳಿ?
ಏನು?
ಇವತ್ತ ಒಂದು ಆನಂದದಿಂದ ಒಂದು ಮಾತು ಹೇಳ್ಯಾರ. ಅದಕ್ಕೆ ಇಲ್ಲಿ ಒಂದು ವಿಶೇಷ ವರ್ಣನೆ ಮಾಡಬೇಕಾಗ್ಯದ.
ಏನ್ರಿಪ್ಪ ಮಾತದು?
ಗುರುನಾಥ ಮಾಸ್ತರ್ ಅವ್ರು ಹೇಳಿದ್ರು, ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಒಂದು ನಾಯಿಗೆ ಕಿಮ್ಮತ್ತದ ಖರೆ, ತಾಯಿಗೆ ಕಿಮ್ಮತ್ತಿಲ್ಲ.
ತಾಯಿ ತಂದಿಗೆ. ಹೌದು ಹೌದು ಹೌದು.
ಹೌದು ಗುರುನಾಥ ಮಾಸ್ತರ, ನೀವು ಅಂದುದು ಏನು ಸಲಹೆ ಕೊಟ್ಟಿರಿ, ಇದು ಆನಂದದ ಮಾತದ. ಪ್ರತಿಯೊಬ್ಬರು ತಾಯಿ ತಂದೆ ಸೇವಾ ಮಾಡಬೇಕು, ಇಲ್ಲ ಅಂತ ಹೇಳಂಗಿಲ್ಲ.
ಹೌದು.
ಖರೆ ಒಂದು ಮಾತು ಏನು ಹೇಳೋದದ?
ಏನ್ರಿಪ್ಪ ಮಾತ?
ಮನುಷ್ಯ ಜನ್ಮದಲ್ಲಿ ಅಪುತ್ರ ಸಂಗತಿ ನಾಸ್ತಿ ಸ್ವರ್ಗ ಸೇವೆ ಚಿನಿವಚಂ ಸುಪುತ್ರ ಮುಖದೃಷ್ಟ ಅಂತ ಹೇಳ್ತಾರ.
ಹೌದು.
ನಿಮಗೆ ಲೆಟ್ಟ ಮಂದಿ ಕೂಡಿರಿ ಅವುಗಳ, ನಿಮಗೆ ನಂದು ಪ್ರಶ್ನೆ.
ಏನ್ರಿಪ್ಪ?
ಮನುಷ್ಯ ಜನ್ಮ ಹುಟ್ಟಿ ಬಂದ ಬಳಿಕ ನಾವೆಲ್ಲರೂ ಸಂಸಾರ ಮಾಡಿದವ್ರಿ ಇದ್ದೆವು.
ಹೌದು.
ನಮ್ಮ ಹೊಟ್ಟೆಲಿ ಕೀರ್ತಿ ಆಗಂತ ಮಗ ಹುಟ್ಟಲೆತ್ತೇಳಿ ನೀವು ದೇವ್ರಿಗೆ ಬೇಡ್ಕೋತ್ರಿ, ಏನ್ ಕೆಟ್ಟ ಸುಮಾರು ಮಗ ಹುಟ್ಟಲೆತ್ತೇಳಿ ಬೇಡ್ಕೋತ್ರಿ?
ಚಲೋ ಹುಟ್ಲಿ ಅಂತ ಹೇಳಿ ಬೇಡ್ಕೋತಾರ.
ನಮ್ಮ ಹೊಟ್ಟೆಲಿ ಚಲೋ ಸೇವಾ ಮಾಡುವಂತ ಮಕ್ಕಳು ನಮ್ಮ ಹೊಟ್ಟೆಲಿ ಹುಟ್ಟಿ ಬರಲಿ ಅಂತೇಳಿ ನೀವು ಬೇಡ್ಕೋತ್ರಿ, ನಾವು ಬೇಡ್ಕೋತೇವು.
ಹೌದು.
ಕರೆ ಅಂಥದೇ ನಿಮ್ಮ ಹೊಟ್ಟೆಲಿ ಒಂದು ಸುಮಾರು ಮಗ ಹುಟ್ಟಿನ ತಿಳ್ಕೋರಿ.
ಹೌದು.
ಮಗ ತಾಯಿ ತಂದೆಗೆ ಹಾರ್ಯಾರಿ ಒದಿತಾನ, ಸಿಕ್ಕಂಗೆ ಬೈತಾನ, ನಿದ್ದೆ ಮಾಡಗುಡಂಗಿಲ್ಲ, ತ್ರಾಸ ಮಾಡ್ತಾನ.
ಹೌದು. ಹೌದು.
ಅದಕ್ಕ ಆ ಮಗನ ತಪ್ಪಿಲ್ಲ ಬಂಧುಗಳೇ.
ಹೌದು ಹೌದು. ಯಾರ್ದದ್ರಿಪ್ಪ ತಪ್ಪ?
ತಪ್ಪು ಯಾರ್ದದ?
ಹಾ ಹಾ.
ಕೇಳ್ರಿ ಹೇಳೋದದ. ಮಕ್ಕಳದಾಗ ಪ್ರಕಾರಗಳದಾವ.
ಯಾವ್ಯಾವ್ರಿಪ್ಪ ಅವು?
ಋಣಾನುಬಂಧನ ಪುತ್ರ, ಎರಡನೇದು ಶತ್ರು ಪುತ್ರ, ಮೂರನೇದು ಉದಾಸೀನ ಪುತ್ರ, ನಾಲ್ಕನೇದು ಸೇವಕ ಪುತ್ರ, ಐದನೇದು ದತ್ತಕ ಪುತ್ರ.
ಹೌದು. ಹೌದು ಹೌದು.
ಐದು ಪುತ್ರದಲ್ಲಿ ನಾವು ನೀವು ಎಲ್ಲರೂ ಯಾವ ಮಗ ಬೇಡ್ತೇವಂದ್ರೆ ಸೇವಕ ಪುತ್ರ ಬೇಡ್ತೇವೆ ನಾವು.
ಹೌದು.
ನಮ್ಮ ಹೊಟ್ಟೆಲಿ ಸೇವಾ ನಮಗೆ ಮುಪ್ಪಾವಸ್ಥದಾಗ ಸೇವಾ ಮಾಡುವಂಥ ಮಕ್ಕಳು ಹುಟ್ಟಿ ಬರಲಿ ಅಂತೇಳಿ ಬೇಡ್ತೇವೆ.
ಹೌದು.
ಒಂದು ದೃಷ್ಟಾಂತ ಲಕ್ಷ ಇಡ್ರಿ ಬಂಧುಗಳೇ. ಈಗ ನೀವು ಹತ್ತಿರಲ್ಲ, ನಮ್ಮ ಹೊಟ್ಟೆಲಿ ಮಗ ಸುಮಾರು ಹುಟ್ಟದ, ಅವ್ರದ್ದು ತಪ್ಪಿಲ್ಲ ಯವ್ವ, ನಿಮಗೆ ಹೇಳೋದದ ಕೇಳ್ರಿ.
ಯಾರ್ದ್ರಿಪ್ಪ ತಪ್ಪ?
ಇಬ್ರು ವಾರ್ಗಿ ಗೆಳೆಯರದಾರ.
ಹೌದು.
ಯಾವ ವಾರ್ಗಿ ಗೆಳೆಯರದಾರ, ದಿನ ಊರಾಗ ಉಂಡು ತಿಂದು ಆಡ್ತೀರಿ 20 ವರ್ಷನವರು.
ಹೌದು.
ಏನ್ ಕೆಲಸ ಮಾಡಿದ್ರು ಇಬ್ರು ಕೂಡಿನೇ ಮಾಡವ್ರು.
ಹಾ ಹಾ.
ಊಟ ಮಾಡ್ಬೇಕಂದ್ರೆ ಒಂದು ಹಂಗಳದಾಗ ಉಣ್ತಿದ್ರು, ಅಟ್ಟು ಪ್ರೇಮ ಇಬ್ರದು.
ಹೌದು.
ಈ ಕಾಕನಂತವ್ರು ಏನಂದ್ರು, ಆಯ್ ಹುಚ್ಚುಗಳ 20 ವರ್ಷ ಆಗ್ಯದ, ಅಗರ ಕೇಳ್ದಾಗ ವೈರೀತಿ ತಿರುಗಾಡ್ಲಾಗತ್ತೀರಿ.
ಹೌದು.
ಜೀವನಕ್ಕೆ ನಿಮಗೆ ನಾಳೆ ಮಕ್ಕ ಹೆಂಡ್ರಾಗಬೇಕಾಗ್ಯದ, ನಿಮಗೆ ಹೆಂಡ್ರು ಯಾರು ಕೊಡ್ತಾರ?
ಹಾ ಹಾ.
ದುಡ್ಡ ಜಗತ್ತದಾಗ ದುಡ್ಡು ಸಂಪಾದನೆ ಮಾಡ್ರಿ, ಓ ಉಪಜೀವನಕ್ಕೆ ಅದ ಮಹತ್ವದ.
ಹೌದು.
ಎಲ್ಲೇರಿ ಹೋಗಿ ನಾಲ್ಕು ದುಡ್ಡು ಗಳಿಸ್ರಿ ಅಂತೇಳಿ ಹೇಳ ಇವ್ರು ಮನುಷ್ಯಗೆ ಹತ್ತಿರ ಎರಡು ಹುಡುಗರಿಗೆ.
ಹೌದು ಹೌದು.
ಇನ್ನು ಯಾನಾರೇ ಮಾಡಿ ಇನ್ನು ಊರು ಬಿಡ್ಬೇಕಂದ್ರ ಅವರು ಊರು ಬಿಟ್ಟರು. ಬಿಟ್ಟು ಬೆಂಗಳೂರು ಅಂತ ಸಿಟಿ ಬಸ್ ಸ್ಟ್ಯಾಂಡ್ ಮ್ಯಾಗ ಒಂದು ಸುಮ್ಮ ಒತ್ತ ಗಾಡಿ ಮ್ಯಾಗ ಚಾದ ದುಕಾನ್ ಇಟ್ರಿ.
ಹೌದು.
ಒಂದು 10-20 ಕಪ್ಪ ಬಸಿ ತಂದ್ರು. ಚಾ ಎಲ್ಲರಿಗೆ 10 ರೂಪಾಯಿ ಕಪ್ಪು ಕುಡ್ಲಗತ್ರ, ತೊಳೆದ ಮತ್ತೆ ಹಂಗೆ ಕೊಡೋದು ಮಾಡಗತ್ರು. 2-3 ವರ್ಷ ಹೋಯ್ತು, ರೊಕ್ಕೆಲ್ಲ ಭಾಂಡವಾಳ ಆಗಿತ್ತು. 5 ಸ್ಟಾರ್ ಹೋಟೆಲ್ ಕಟ್ಟಿದ್ರು, 1 ಕೋಟಿದು ಕಟ್ಟಿದ್ರು, ಲಾಭ ಆಗ್ಲಗತ್ತು.
ಹೌದು.
ಹೊರಗಿನ ದೇಶದ ಮಂದಿ ಬೆಂಗಳೂರು ಸಿಟಿ ನೋಡ್ಬೇಕಂದ್ರ ಅವ್ರು ಹೋಟೆಲ್ದಾಗೆ ಮುಕ್ಕ ಮಾಡ್ತಿದ್ರು, ಅಲ್ಲೇ ಉಣ್ತಿದ್ರು.
ಹೌದು.
ಒಂದು ತಿಂಗಳಿಗೆ ಎಲ್ಲ ಹೋಗಿ ಒಂದು 5 ಲಕ್ಷ ರೂಪಾಯಿ ಉತ್ಪನ್ನ ಉಳಿತಿತ್ತು ಅವರಿಗೆ.
ಹೌದು.
ಒಂದು ಈ 4-5 ವರ್ಷ ಆಯ್ತು. ಅದರ ಒಬ್ಬ ಗೆಳೆಯ ಏನಂದ, ಇಬ್ರು ಮನಸ್ಸು ಒಂದೇ, ಖರೆ ಧ್ಯೇಯ ಎರಡು.
ಹೌದು.
ಒಬ್ಬ ಏನಂದ, ಬೀರದೇವ್ರ ಮುತ್ಯಂದ ಅಗರ್ ಕೇಳದ ಗಂಗಲಿಂಗ ಮುತ್ಯನ ಜಾತ್ರೆ ಆದ್ರೆ ಹೋಗಿ ಬರೋ ನಡಿ, ಇಟ್ಟೆಲ್ಲ ರೊಕ್ಕ ಗಳಿಸಿದೆವು, ಅರ್ಧ ಅರ್ಧ ಪಾಲ್ ಮಾಡ್ಕೊಂಡು ಹೋಗುನು, ಮತ್ತೆ 8-10 ದಿನ ತಿಂಗಳಾಗನ ಬರೋಣ ಅಂದ.
ಹಾ ಹಾ.
ಭಾವ ಬದಲಾಯ್ತು ಒಬ್ಬಂದು.
ಹೌದು ಹೌದು.
ಒಬ್ಬರ ಭಾವ ಬದಲಾಯಿತು. ಬದಲಾದ ಬಳಕ ಏನಂದ, ನಾಳೆಗೆ ಹೋಗಾನೆ ಅಂತ ಹೇಳ್ದ. ಇವತ್ತು ರಾತ್ರಿ ಏನ್ ಮಾಡ್ದ, ಅರ್ಧ ಅರ್ಧ ರೊಕ್ಕ ಹಚ್ಕೋಬೇಕಲ್ಲ.
ಹೌದು.
ಅವ ಏನಂದ, ನಾ ಒಬ್ಬನೇ ಇದ್ದಂದ್ರೆ ಇದು 5 ಸ್ಟಾರ್ ಹೋಟೆಲ್ ನಂದಾಗುತ್ತಿತ್ತು, ಈ ರೊಕ್ಕೆಲ್ಲ ನನ್ನ ಆಗ್ತಿತ್ತು, ಅರ್ಧ ಕೂಡ ಅದು ಬತ್ತಲ್ಲ ಅಂತೇಳಿ ಭಾವ ಬದಲಾಗಿ ರಾತ್ರಿ ಊಟ ಮಾಡುವಾಗ ಅವನ ತಾಟಿನಾಗ ಅವನಿಗೆ ಗುರುತಿರ್ಲಾರ್ದಂಗೆ ಇಸ ಹಾಕಿ ಉಳ್ಳಕ್ ಕೊಟ್ಟ.
ಹೌದು ಹೌದು ಹೌದು.
ನೋಡ್ರಿ ಬಂಧುಗಳೇ, ಊಟ ಮಾಡ್ದ ಇವನು, ಊಟ ಮಾಡ್ದ ಇವ ಇಸ ಇಲ್ದ ಉಂಡ, ಅವ ಇಸದ ಉಂಡ, ಮೈಯೆಲ್ಲ ಇಸದ ಬಾದಿ ಹಚ್ಚೈತು.
ಹೌದು.
ಒದ್ದಾಡಿ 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 ಕೋಲ್ಯಾಗ ಪ್ರಾಣ ಬಿಟ್ಟ.
ಹೌದು.
1 ಕೋಟಿ ಅವಂದೇ ಮಾಲಕಾದ, 5 ಸ್ಟಾರ್ ಹೋಟೆಲ್ ಅವಂದೇ ಆಯ್ತು.
ಹಾ ಹಾ.
ಇನ್ನು 8-10 ದಿನ ಬಿಟ್ಟು ಊರಿಗೆ ಬಂದ ಬಳಕ ಸತ್ತಂತ ಹುಡುಗರು ತಾಯಿ ತಂದಿವನಿಗೆ ಅಡ್ಡಗಟ್ಟಿ ಕೇಳ್ತಾರ.
ಏನತ್ತ?
ಏನಪ್ಪ, 7-8 ವರ್ಷ ಆಯ್ತು ಊರು ಬಿಟ್ಟು ಹೋಗಿರಿ, ನನ್ನ ಮಗನೂ ನಿನ್ನ ಸಂಗಟೆ ಬಂದಿದ್ದ, ಇಬ್ರು ಕೂಡಿನೇ ತಿರುಗಾಡೋರು, ಮತ್ತು ನನ್ನ ಮಗ ಬರಲಿಲ್ಲ, ನೀ ಬಂದಿದ್ಯಪ್ಪ ಅಂದಾಗ ಇವ ಏನಂದ್ರಿ, ಯವ್ವ 8 ದಿನದ ಮೊದಲೇ 50 ಲಾಖ ತಗೊಂಡು ಬಂದಾನ, ಬಂದಿಲ್ಲ ಅವತ್ತು ಹೇಳ್ದ. ಇಸ ಹಾಕಿರಿ ಕೊಂದಾನ.
ಹಾ ಹಾ. ಹೌದು.
ಸುಳ್ಳು ಹೇಳಗತ್ತ. ಇಲ್ಲಪ್ಪ, ಹಡದ ತಾಯಿ ದುಃಖ ಆಗದಲ್ರಿ, ನನ್ನ ಮಗನ ಮುಖ ನೋಡ್ಬೇಕನ್ನೋದಪ್ಪ, ರೊಕ್ಕ ತಗೊಂಡು ನಾ ಏನು ಮಾಡಲಿ, ನನ್ನ ಮಗನಿಗೆ ನೋಡ್ಬೇಕನ್ನೋದು ಹಂಬಲಾಗ್ಯದು.
ಹೌದು ಹೌದು.
ಇಲ್ಲವ ಅವಾಗೆ ಬಂದಾನಂದ. ಬೀರದೇವ್ರದ್ದು ಗಂಗ್ಲಿ ಮುತ್ತಂದೆಲ್ಲ ಓಡಾಡಿ ಜಾತ್ರೆ ಮಾಡ್ಲಾಗತ್ತ.
ಹಾ ಹಾ.
4-8 ಮಂದಿಗೆ ತಗೊಂಡು ಹೋಗಿ ಇಂಡಿಯಾ ಅಂತ ಸಿಟ್ಯಾಗ ಒಂದು ಅವ್ರ ಸಮಾಜದಾಗೆ ಒಳ್ಳೇದು ಒಂದು ಸುಂದರ ಕನ್ಯೆ ತೆಗೆದ ಲಗ್ನ ಆದ.
ಹೌದು.
ತಿಂಗಳಾದ ಬಳಿಕ ಹೆಂಡತಿಗೆ ತಗೊಂಡು ಹೋಗಿ 1 ಕೋಟಿದ ಮನಿ ಬಿಲ್ಡಿಂಗ್ ಕಟ್ಟದ. ಮನ್ಯಾಗ ಹೆಂಡತಿಗೆ ಬಿಲ್ಡಿಂಗ್ದಾಗ ಹೆಂಡತಿಗಿಟ್ಟ, 5 ಸ್ಟಾರ್ ಹೋಟೆಲ್ದ ಕೌಂಟ್ರ್ ಮ್ಯಾಗ ರೊಕ್ಕ ಎಣಸಲಕ್ಕ ಗಲ್ಲದ ಮ್ಯಾಗ ಇವ ಕೂತ.
ಹೌದು ಹೌದು.
ಸಂಸಾರ ಸುಳಿತು ನಡೀತು, ವರ್ಷ ಹೋಗಿಲ್ಲ, ಹೆಂಡತಿಗೆ ನಿತ್ತು. ಮುಂದೆ 9 ತಿಂಗಳ 9 ದಿವಸದಾಗ ಒಂದು ಗಂಡಸ ಮಗ ಹುಟ್ಟಿ ಬಂದ.
ಹೌದು.
ಮುಂದೆ ಹುಡುಗ 5-6 ವರ್ಷದ ಐತ್ರಿ. ಯಾರನ್ನು ನೋಡಿದ್ರೆ ಯಾರ ಮಗ ರೀ ಅಂತೇಳಿ ಹೆಣ್ಮಕ್ಳಿಂಗ್ ಕಸುವವರು, ಎಷ್ಟು ರೂಪ ಚಲುವಿಕೆದ ಅಂತೇಳಿ.
ಹೌದು.
ಅಕಸ್ಮಾತ್ ಹುಡುಗಗ ಒಂದು ಜಡ್ಡ ಸೇರ್ತು.
ದವಾಖಾನ್ಯಾಗ ಊರಾಂದ ನೋಡ್ರಿ, ಬೆಂಗಳೂರದಾಗ ಎಲ್ಲಕ್ಕಿಂತ ದೊಡ್ಡ ದವಾಖಾನ್ಯಾಗ ಇವ ಯಾನ ಮಾಡ್ದ, ದವಾಖಾನೆಗೆ ಹುಡುಗಗ ಆಸ್ಪತ್ರೆ ಟ್ರೀಟ್ಮೆಂಟ್ ಕೊಡ್ಲಿಗತ್ತ.
ಹೌದು ಹೌದು.
ಹೇಳ್ತಾನ ಡಾಕ್ಟರ್ಗೆ ಅಪ್ಪಿದ್ದವ, ಡಾಕ್ಟರ್ ಸಾಹೇಬರ, ನನ್ನ ಮಗನಿಗೆ ದಿನಕ್ಕೆ ಲಾಖ ರೂಪಾಯಿ ಹೋಗಲಿ ಕರೆ, ಇದ್ರಾಗ ನನ್ನ ಮಗ ಉಳಿಬೇಕಂದ.
ಹೌದು.
ಯಾಕ ಸಂಪತ್ತದ ವ್ಯಾಮೋಹ, ರೊಕ್ಕದ ವಾಸಿತ್ತು. ಯಾಕಾಗಲ್ಲಪ್ಪ, ಶೇವಟಿ ನಮ್ಮ ಕೈಗುಣ ಅವನ ಹಣಿ ಬಾರಂದ್ರು.
ಹೌದು.
2 ತಿಂಗಳಗಟ್ಟಲೆ ಟ್ರೀಟ್ಮೆಂಟ್ ನಡೀತು. ದಿನ ಲಾಖ ರೂಪಾಯಿ ಹಾಕಲ್ತಾ, ಲಾಖ ರೂಪಾಯಿ ಹಾಕಲತ್ತ, ಗಳಿಸೋದು ರೊಕ್ಕೆಲ್ಲ ಅದು 5 ಸ್ಟಾರ್ ಹೋಟೆಲ್ ಮಾರದ, ತಾ ಇರ ಅಂತ ಬಂಗ್ಲಾ 1 ಕೋಟಿದ ಮಾರದ, ಎಲ್ಲಾನೇ ಮಾರದ. ಕರೆ ಮಗನ ಜಡ್ಡ ಕಮ್ಮ ಆಗಲಿಲ್ಲ. ಕೊನೆಗೆ ಡಾಕ್ಟರ್ಗ ದವಾಖಾನೆಗ ಬೆಡ್ ಮ್ಯಾಗ ಮನಗದಂತ 5 ವರ್ಷದ ಮಗ ಕೇಳ್ತದ, ಡಾಕ್ಟರ್ ಸಾಹೇಬರ, ನಮ್ಮ ಅಪ್ಪಗೆ ಒಂದು ಇದ್ರಾಗ ನಾವು ಉಳಿತೇನಿಲ್ಲ ಅಂತ ಕೇಳ್ದ.
ಹಾ ಹಾ.
ನೋ ಗ್ಯಾರಂಟಿ ಅಂದ ಡಾಕ್ಟ್ರ.
ಹೌದು.
ನೋ ಗ್ಯಾರಂಟಿ, ನಮ್ಮ ಅಪ್ಪಗೆ ಕರ್ಸಿ ಎರಡು ಮಾತು ಕೇಳದದ.
ಹಾ ಹಾ.
ಒಳಗೆ ಅಪ್ಪಗೆ ಒಬ್ಬನಿಗೆ ಬಿಡು, ನೀ ಹೊರಗೆ ಹೋಗಂದ. ಡಾಕ್ಟರ್ ಹೊರಗೆ ಬಾಗಿಲು ಮುಚ್ಕೊಂಡ. ಒಳಗೆ ಅಪ್ಪ ಬಂದ, ಮಗನ ಕಣ್ಣು ತುಂಬ ಮುಖ ನೋಡ್ತಾನ, ಕಣ್ಣಾನ ನೀರು ಕಳ್ಳಿಗತ್ತು.
ಹೌದು.
ಯಾಕ ಬಂಗಾರ ಅಂತ ಮಗ, ಮಗಗೆ ನೋ ಗ್ಯಾರಂಟಿ ಅಂದ್ರಲ್ಲ, ನಾನು ಎಟ್ಟು ಬೇಕು ಸಂಪಾದನೆ ಮಾಡಿದ, ಇಡೀ ರೊಕ್ಕ ಎಲ್ಲ ಹಾಕಿದ, ಮನೇನು ಮಾರಿದ್ದ, ಇಡೀ ದೊಡ್ಡದು ಹೊಟ್ಟೆಲ ಮಾರಿದ, ಎಲ್ಲಾನೇ ಮಾರಿದ, ನಾ ಖುಲ್ಲಾಗಿದ ಯಪ್ಪ ಅಂದವ.
ಹೋಟೆಲ್. ಹೌದು.
ಎದ್ರಾಗ ನಾ ಉಳಿತ ಇಲ್ಲ ಯಪ್ಪ ಅಂದವ. ಅಪ್ಪ ಹೇಳ್ತಾನ, ಯಪ್ಪ ನಿನ್ನ ಕಾಲಾಗ ಇದ್ದುದು ಕೋಟಿ ಬಂಗ್ಲಾ ಮಾರಿದ್ದ, ಹೋಟೆಲ್ ಮಾರದ, ಗಳಿಸೋದು ರೊಕ್ಕೆಲ್ಲ ಹಾಕದಪ್ಪ, ನನ್ನ ಬಲ್ ರೊಕ್ಕ ಅದು, ನನಗೆ ಕ್ಷಮ ಮಾಡಿಯಪ್ಪ.
ಹೌದು.
ಅಳ್ಳುಗತ್ತ, ಉಳಸೋದಾತದೆ ನಿಲ್ಲಂದ, ನನ್ನ ಕೈಲಿ ಆಗಲ್ಲ ಅಂದ.
ಹೌದು.
ಏ ಹುಸ್ಸುಳಿ ಮಗನ, ಯಾಕೆ ಅಳ್ಳಗತ್ತಿದೆ ಅಂದವ. ನೋಡ್ರಿ, 5 ವರ್ಷದ ಮಗ ಅಪ್ಪಗೆ ಹೇಳ್ತಾನೆ, ಯಾಕೆ ಅಳ್ಳಗತ್ತಿದೆ ಆ ಹುಸ್ಸುಳಿ ಮಗನ, ನಾ ಯಾರಂತಂತೆ ತಿಳ್ಕೊಂಡಿದಿ?
ಹಾ ಹಾ. ಕೂನ್ ಹಿಡಿದೇನಿಲ್ಲ.
ಹಿಂದಿನ ಜನ್ಮದಾಗ ನಿನ್ನ ಗೆಳೆಯ ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ಊಟ ಮಾಡಿದ, ಊಟದೊಳಗೆ ವಿಷ ಹಾಕಿ ನನಗೆ ಅದು ಕೊಂದಿದೆಯಲ್ಲ, ನಿನ್ನ ನಂಬಿದ ಗೆಳೆಯ ನಿನ್ನ ಮಗಾಗಿ ಬಂದಿದೋ.
ಹಾ ಹಾ.
ನೋಡ್ರಿ ಎಂತ ಮಾತದ ಬಂಧುಗಳೇ, ನಿನ್ನ ನಂಬಿದ ಗೆಳೆಯನೇ ನಿನ್ನ ಮಗಾಗಿ ಬಂದಿದ, ನನ್ನ ಪಾಲಿಂದ ಅರ್ಧ ಅಲ್ಲ ನಿಂದು ತಗೊಂಡು ಒಯ್ಲಿಕ್ಕೆ ಬಂದಿದ್ದ.
ಹೌದು ಹೌದು.
ಅದರಂತೆ ಯಾವುಗಳ ನಿಮ್ಮ ಮನ್ಯಾಗ ಮಗ ಅಂತ ಕುಡಿಕೆ ಇರ್ಲಿ, ನಿಮ್ಮ ಹೊಡಿತನ ಬಡಿತನ ಕಾಡ್ತಿದ್ದಂದ್ರ ಅದು ತಪ್ಪ ನಿಮ್ಮದಲ್ಲ, ಅವಂದು ಅಲ್ಲ. ಹಿಂದಿನ ಜನ್ಮದಾಗ ಅವನಿಗೆ ನೀವು ಪರಿಪರಿದಿಂದ ಕಾಡಿರಿ, ನಿಮ್ಮ ಹೊಟ್ಟಿನ ಮಗಾಗಿ ಹುಟ್ಟಿ ಬಂದವ ನಿಮಗ ಕಾಡ್ಲಿಗತ್ತಾನೆವ್ವ.
ಹೌದು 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 ಹೌದು.
ನಿಮ್ಮ ಹೊಟ್ಟಿನ ಮಗಾಗಿ ಹುಟ್ಟಿ ಬಂದಾನ.
ಹೌದು.
ನಾವು ಹಿಂದಿನ ಜನ್ಮದಾಗ ಒಬ್ರಿಗೆ ಹಂಗಾಗಿ ಕಾಡಿದೆವು, ಅವನೇ ನಮ್ಮ ಹೊಟ್ಟಿನ ಮಗಾಗಿ ನಮ್ಮ ವೈರಿ ಆಗತ್ತನ.
ಹೌದು.
ಗುರುನಾಥ ಮಾಸ್ತರ್ ಅವರ ಇರ್ಲಿ ಆನಂದದ ಮಾತದ, ಮಕ್ಕಳು ಹೆಂಗೆ ಇರ್ಲಿ ಖರೆ, ಕೊನೆ ಜೀವನದಾಗ ತಾಯಿ ತಂದಿ ಸೇವಾ ಮಾಡ್ಬೇಕಂತೇಳಿ ಇಡೀ ಎಲ್ಲ ಸಬಕ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಒಂದು ಪ್ರಪಂಚ, ಇನ್ನೊಂದು ಪಾರಮಾರ್ಥ.
ಹೇಳಿ. ಹೌದು.
ಅದಕ್ಕೆ ವಿಷಯಗಳ ಮಾತಾಡೋದದ. ಪ್ರಪಂಚ ಪಾರಮಾರ್ಥ ವಿಷಯ ಮಾತಾಡೋಕ್ಕಿಂತ ಮೊದಲ ನಮ್ಮ ಮಾರುತಿ ಕಾಕ
ಹಾ.
ನಿನಗೊಮ್ಮ ಮುತ್ಯ ಅತ್ತ ಒಮ್ಮ ಕಾಕ ಅತ್ತ ಹಿಂಗೆ ಯಾಕತ್ತ ಹೇಳ್ತ ಕೇಳ್ರಿ.
ಯಾಕ್ರಿಪ್ಪ?
ನೋಡ್ಲಿಕ್ಕೆ ಶರೀರ ಹಣ್ಣಾಗ್ಯಾದ, ಕಿವಿ ಸ್ವಲ್ಪ ಮಂದಾಗ್ಯಾದ, ಕಣ್ಣು ಸ್ವಲ್ಪ ಗ್ವಾಡೆ ಆಗಲಗತ್ತದ.
ಹೌದು. ಹೌದು.
ವಯಸ್ಸಿಗೆ ನೋಡಿ ಮುತ್ಯ ಅನ್ಬೇಕು, ರಿಲೇಷನ್ ಹಿಡಿದ್ರ ಕಾಕ ಅನ್ಬೇಕು.
ಹೌದಾ?
ಕರೆ ಏನೇ ಇರು ಒಟ್ಟು ಆನಂದದಿಂದ ನಿನಗ ಅತ್ತ.
ಹೌದು.
ಇಲ್ಲಿ ಮಾರುತಿ ಕಾಕಾಗಾಗಲಿ ಗುರುನಾಥ ಮಾಸ್ತರ್ಗಾಗಲಿ ಏನ ಸಂಶಯ ಕಾಡ್ಲಗತ್ತದ?
ಹೌದು. ಏನ್ರಿಪ್ಪ?
ಯೋಗಿನಾದ ಅಂಶದ ಮುತ್ಯ ನಾದ ಅಂಶದ ಒತ್ತೀರಿ ಅಂದ್ರ ಅವ್ರ ಹತ್ರ ಭೇದ ಮಾಡಿ ಮಾತಿ ನಾ ಸತ್ಯವಾಗ್ಲೂ ಭೇದ ಮಾಡವಲ್ಲ.
ಹಾ ಹಾ. ಹೌದು.
ಇದಕ್ಕೆ ಹಿಂದೆ ನಂದೊಂದು ಸ್ಟೋರಿ ಹೇಳ್ತಾ, ಎಲ್ಲಿ ಇವತ್ತು ಗುರುನಾಥ ಮಾಸ್ತರ್ ಬಂದಾರ ಅಂದ್ರೆ ಇಲ್ಲಿ ನೇರವಾಗಿನೇ ಹೇಳ್ತಾ ಕೇಳ್ರಿ.
ಹಾ ಹಾ, ಏನ್ರಿಪ್ಪ?
ಪಿಂಟು ಮಾಸ್ತರ್ ಭೇದ ಯಾವಾಗ ಮಾಡ್ತಿದ್ದ? 4 ವರ್ಷದ ಹಿಂದೆ ಮಾಳಿಂಗರಾಯ ಮಠ ಮನಿ ಮ್ಯಾಳಗಳು ಕಾಣಿಸಿದ್ರ ನನಗೆ ಅವೆಲ್ಲ ಭೇದ ಕಾಣಿಸ್ತೀವಿ.
ಹೌದು ಹೌದು ಹೌದು.
ಯಾವಾಗ ನಂದು ಬೀರದೇವ್ರ ಮುತ್ಯನ ಮಾತಿಗಾಗಿ ಜಗಳಾಗಿ ಒಂದು ವರ್ಷ ಭಂಡಾರ ಸಾಕ್ಷಿ ಮಾಡಿ ಒಂದು ವರ್ಷ ಕೂತ, ಅವಾಗ ನಮಗ ವಗ್ಯ ಮುತ್ಯ ಮಾರುತಿ ಮುತ್ಯನಂತವ್ರದ ಸಂಘ ಇತ್ತು.
ಹೌದು.
ನಿಜವಾಗಲೂ ಶಾಸ್ತ್ರ ಏನದ ಅನ್ನೋದು ಗೊತ್ತಾಯ್ತು. ನನ್ನ ದೃಷ್ಟಿಯಲ್ಲಿ ಬ್ರಹ್ಮ ವೇದಿಕೆ ಸಾಕ್ಷಿ ಮಾಡಿ ಹೇಳ್ತಾ, ನನಗ ಬೀರದೇವರ ಮಹಾಳಿಂಗರಾಯ ಅಂಶದ ಮುತ್ಯ ಬೇರೆ ಕಾಣಿಸಾವ ಅಲ್ಲ, ಒಬ್ಬನೇ ಕಾಣಿಸ್ತಾನ ಬಂಧುಗಳೇ. ಇದು ಸಭದಾಗ ಆಣಿ ತಿಂದು ಹೇಳ್ತಾ ಬಂಧುಗಳೇ.
ಹೌದು ಹೌದು.
ಕರೆ ನನಗ ಯಾವಾಗ ಒಂದು ವರ್ಷ ಬ್ರೇಕ್ ಹತ್ತಿತ್ತು ಗಾಡಿಗೆ, ಅದು ಏನೇ ಆಗಲಿ ನಿನ್ನ ದಯ ಒಂದಿರ್ಲಿ ತರ ನೋಡು.
ಹಾ ಹಾ. ಹೌದು ಹೌದು.
ಅದು ಬೀರದೇವರದ ಮಾಯಾದ ಆಟ ನನ್ನ ಜನ್ಮಕ್ಕೆ ಲಾಭ ಇತ್ತು.
ಹೌದು.
ಬೀರದೇವ್ರದೇ ಮಾಯಾದ ಆಟ ಅದು ನನ್ನ ಜನ್ಮಕ್ಕೆ ಲಾಭ ಇತ್ತು. ನಮ್ಮ ಪಡಗಾನೂರ ಗುರುನಾಥ ಮಾಸ್ತರ, ಬಾಬಾನಗರ್ ಲಚ್ಚಪ್ಪ ಮಾಸ್ತರ, ಗೊರ್ನಾಳ ಗೋಪಾಲಣ್ಣವರ ಪುಣ್ಯ ಪಿಂಟು ಮಾಸ್ತರ್ ಹೊಳ್ಳಿ ಈ ಬ್ರಹ್ಮ ವೇದಿಕೆಗೆ ಬಂದು ನಿಂತಾನ ಬಂಧುಗಳೇ. ಇದು ಸಭದಾಗ ನಿಶ್ಚಿಂತವಾಗಿ ಮಾತಾಡುವಂತ ಮಾತದ.
ಹೌದು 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 ಹೌದು.
ಅದಕ್ಕ ಯಾರು ಹೊತ್ತ ಬಂದಾಗ ಯಾರು ಯಾರು ಇರಂಗಿಲ್ಲ.
ಹೌದು.
ಎಲ್ಲಾರು ಉಳ್ಳಾಕೆ ಬರ್ತಾರ ಹೊರತಾಗಿ ಅಳ್ಳಾಕೆ ಬರ್ತಾರ ಹೊರತಾಗಿ ಅಳ್ಳಕ್ಕೆ ಬರೋರಲ್ಲ.
ಹೌದು.
ಉಳ್ಳಾಕೆ ಬರ್ತಾರ, ಅಳ್ಳಾಕ ಬರೋರಲ್ಲ.
ಹಾ ಹಾ. ಹೌದು.
ಅಂತ ಯಾಳಿ ಬಂದು ಬರಬೇಕು, ಪ್ರತಿಯೊಬ್ಬರಿಗೆ ಜೀವನದಾಗ ಬರಬೇಕು. ನಮ್ಮವ್ರು ಯಾರು, ನಮ್ಮ ಹಿಂದೆ ಯಾರು ಅದಾರ ಅನ್ನೋದು ಗೊತ್ತಾಗುತ್ತದ.
ಹೌದು.
ಅದಕ್ಕೆ ಮ್ಯಾಗ ಮಾತಾಡಿ ಸಾರಿಸಿ ಬಣ್ಣದ ಮಾತು ಹೇಳೋರು ನಂಬುದು ಬೇಡ.
ಹಾ ಹಾ.
ಯಾವ ಯಾಡ ಬೈದು ಮಾತಾಡ್ತಾನ ಅವ ಜೀವನಕ್ಕೆ ಒಂದು ಮಾರ್ಗ ತೋರಿಸ್ತಾನ.
ಹೌದು.
ಅದಕ್ಕೆ ಒಂದು ಪ್ರಪಂಚ ಪಾರಮಾರ್ಥದಾಗ ಒಂದೇ ಮಾತು ಹೇಳ್ತಾ ಕೇಳ್ರಿ ಬಂಧುಗಳೇ. ಯಾವ ಹುಬ್ಬಳ್ಳಿ ಸಿದ್ಧಾರೂಢರು ತಾಯಿ ತಂದೆ ಸಂಸಾರದೊಳಗ ತಾಯಿ ಒಂದು ಎಮ್ಮೆ ಸಾಕಿಳು.
ಹೌದು.
ಯಾರು? ದೇವಮಲ್ಲಮ್ಮ.
ಹೌದು.
ಎಮ್ಮೆ ಸಾಕಿಳು, ಎಮ್ಮೆ ಎಯ್ಲಿಕ್ಕಾಗಿತ್ತು.
ಹೌದು.
ಸಿದ್ಧಾರೂಢಗ ಅಂದಳತ್ತೆ, ಸಿದ್ದಪ್ಪ ದಿನ ಹುಡುಗರದಾಗ ಆಟ ಮಾಡ್ತೇವ, ಅಲ್ಲೇ ಎಮ್ಮಿ ಕೈ ಕೊತ್ತ ಆಟ ಆಡು, ಇದೊಂದು ಎಮ್ಮೆರ ಕೈ ಕೊಡ ಬಾನ ಯಾಕಾಗಲಿ.
ಹಾ ಹಾ. ಹೌದು.
ಎಮ್ಮಿ ಬಿಟ್ಕೊಂಡು ಹೋದ ಸಿದ್ಧಾರೂಢ ಸುಮ್ಮ ಕುಂಡ್ರಲಿಲ್ರಿ.
ಏನು ಮಾಡ್ದ?
ಎಯ್ಲಿಕ್ಕಾದಂತ ಎಮ್ಮಿ ಮ್ಯಾಗ ಕೂತ ಹುಡುಗರಿಗೆ ಹೊಳ್ಳಿ ಕಚ್ಚದ ಓಡಾಡಿಸಿ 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 ಎಮ್ಮಿಗೆ ಹೈರಾಣ ಮಾಡಿದ್ರು. ಎಮ್ಮಿ ನೆಲಕ್ಕೆ ಬಿದ್ದು ಸತ್ತು ಹೋಯ್ತು.
ಹೌದು ಹೌದು.
ಎಮ್ಮಿ ಸತ್ತು ಹೋಯ್ತು. ಹುಡುಗರೆಲ್ಲ ಓಡ್ಕೋತ ತಾಯಿಗೆ ಹೇಳಿದ್ರು, ದೇವ ಮಲ್ಲಮ್ಮಗ ನಿಮ್ಮ ಸಿದ್ದಪ್ಪ ಎಮ್ಮಿಗೆ ಕಾಡಿ ಕಾಡಿ ಕೊಂದಾನ.
ಹೌದು.
ಹಾ, ದೇವ ಮಲ್ಲಮ್ಮ ಓಡ್ಕೋತ ಬಂದ ನೋಡ್ತಾಳ, ಏ ಸಿದ್ಧಾರೂಢ ನೋಡ್ರಿ ಸಿದ್ಧ ಎಂಥವ್ ನನ್ನ ಹೊಟ್ಟೆಲಿ ಹುಟ್ಟಿದ್ಯೋ.
ಹಾ ಹಾ.
ನಮ್ಮ ಜೀವನದಾಗ ದಿನ ಒಂದೊಂದು ಸಲಿಗೆ ಕಿಲ್ಲಿ ಹಾಲ ಕುಡ್ತಿತ್ತು, ನಮ್ಮ ಮನೆ ನಡೀತಿತ್ತು. ಇಂಥ ಎಮ್ಮಿಗೆ ಕೊಂದೆಲ್ಲೋ, ನೀ ಯಾಕೆ ನನ್ನ ಹೊಟ್ಟೆಲಿ ಹುಟ್ಟಿದೆ ಅಂತೇಳಿ ದುಃಖ ಮಾಡ್ತಿದಳು.
ಹೌದು.
ಅವಾಗ ಸಿದ್ಧಾರೂಢ ಅಂದ, ಯವ್ವ ನಾ ಬೇಕತ್ತಲೇ ಕೊಂದಿದಂದ, ಯಾಕ ನಿನಗೆ ಹೈರಾಣ ಮಾಡ್ತದ ಅದು, ಅದಕ್ಕೆ ನೀರು ಕುಡಿಸೋದು, ಮೇವು ತರ, ಅದು ಹೆಂಡಿ ತೆಗೆಯೋದು, ಇದು ಎಷ್ಟು ಹೈರಾಣ ನಿನಗೆ, ಇದು ಬ್ಯಾಡ ಅಂತೇಳಿ ಕೊಂದಿದ.
ಹೌದು.
ಏ ಬಾಬಾ ಅದರಾಗೆ ಆನಂದ ಅದೋ ನನಗೆ ನೋಡ್ರಿ, ಸಂಸಾರದೊಳಗೆ ಆನಂದ ತಿಳಿ ದೇವ ಮಲ್ಲಮ್ಮ ಹೇಳ್ತಿದಳು.
ಹೌದು.
ಬ್ಯಾಡ ಯವ್ವ ಇಚ್ಚಿಗೆ ಬಾತಿದವ ಇಲ್ಲ ಅಂದಳಕ್ಕಿ, ಇದ್ರೊಳಗೆ ಅದ ನಿನಗೆ ಎಮ್ಮಿನೇ ಬೇಕೇನು? ಹ್ಞೂ ಎಮ್ಮಿ ಬೇಕು. ಬರೇ ಸಿದ್ಧಾರೂಢರು ಬರೇ ಆ ಸತ್ತಂತ ಎಮ್ಮಿದ ಡುಬ್ಬದ ಮ್ಯಾಗ ಕೈ ಆಡಿಸಿದ್ರ ಸತ್ತದ ಎಮ್ಮಿಗೆ ಎಬಸ್ದವ ಯಾರು ಇದ್ರ ಪಾರಮಾರ್ಥದವ ಹುಬ್ಬಳ್ಳಿ ಒಡಿಯನಾದಂಥ ಸಿದ್ಧಾರೂಢರು.
ಹೌದು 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 ಹೌದು.
ಪ್ರಪಂಚದವರು ಬರೇ ಎಮ್ಮಿ ಹಾಲ ಹೆಂಡಿ ಇದರಾಗಿ ಕೂತಾರ.
ಹಾ ಹಾ.
ದಯಾಗಜ ದಂಡ ಶಿವಯೋಗಿ ದಯಾಪರಿ ಪೂರ್ಣ ಸುಖಭೋಗಿ.
ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾನ ಯಾರು? ಸಿದ್ಧಾರೂಢರು. ಗುರುವಿನ ಆಶೀರ್ವಾದ ತಗೊಂಡು ಎಲ್ಲಿ ಹುಬ್ಬಳ್ಳಿ ಯಾವ ಸಿರಿಸೈಲ ತೆಳಗ ಗೋಡಿಗೆರಿ ಗಜದಂಡ ಗುರುವಿನ ಆಶ್ರಮ, ಅಲ್ಲಿ ಗುರುವಿನ ಆಶೀರ್ವಾದ ತಗೊಂಡು 40 ವರ್ಷ ಒಂದೇ ಜಾಗಿಗೆ ನಿಂದ್ರ ಬೇಡ, ಸಂಚಾರ ಮಾಡ್ಕೊತು ಜಗತ್ತುದ್ಧಾರ ಮಾಡು ಸಿದ್ಧ ಅಂತೇಳಿ ಆಶೀರ್ವಾದ ಮಾಡಿ, ನೀ ಈ ಮೆಟ್ಲದವ ಅಲ್ಲ ಆರೂಢ ಮೆಟ್ಲದವ ಇದ್ದಿ, ನೀ ಸಿದ್ಧಾರೂಢ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಹೌದು.
ಸಿದ್ದಪ್ಪ ಹೋಗಿ ಜಗತ್ತದಾಗ ಸಿದ್ಧಾರೂಢ ಆದರು.
ಹೌದು ಹೌದು ಹೌದು.
ಜಯ ಗುರು ನೋಡ್ರಿ ಎಂತ ಮಾತು ಹೇಳ್ತಾರ, ಜಯ ಗಜ ದಂಡ ಶಿವಯೋಗಿ ದಯಾಪರಿ ಪೂರ್ಣ ಸುಖಭೋಗಿ ಅಂತೇಳಿ ಗುರುವಿನ ವರ್ಣನ ಮಾಡ್ಕೋತು ವರ್ಣನ ಮಾಡ್ಕೋತು ಸಂಚಾರ ಮಾಡ್ಕೋತು ಒಂದು ಏಕೋಚಿತ ಹುಲಿಗೆ ಆಶೀರ್ವಾದ ಮಾಡ್ಯಾರ.
ಹೌದು ಹೌದು.
ಇದು ಕತಿ ಎಲ್ಲ ಕೇಳಿರಿ ನೀವು, ಶಾರ್ಟ್ಕಟ್ ಹೇಳ್ತಾ.
ಹಾ ಹಾ.
ಕುರಿಗಾರೆಲ್ಲ ಕುರಿ ಕೈದಿದ್ರು. 4 ಗಂಟೆ ಟೈಮಿಗೆ ಕುರಿ ಹಿಂಡದಂದು ಒಂದು ಹುಲಿ ಬಂದು, ಹುಲಿ ಆ ಕುರಿ ಹಿಂಡದಂದು ಒಂದು ಕುರಿ ತಗೊಂಡು ಒಯ್ತಿತ್ತು.
ಹೌದು.
ದಿನ ಹಿಂಗ ಬಂದು ಒಯ್ಯಾದ್ರಿ. ಒಂದ್ ದಿನ ಅವರೆಲ್ಲ ಕುರಿಗಾರೆಲ್ಲ ಕುರಿ ಗೋಳೆ ಮಾಡಿ ಸುತ್ತೆಲ್ಲ ಬಡಿಗೆ ತೊಗೊಂಡು ನಿಂತಾರ. ಹುಲಿ ಬರೋ ಎಳಿಗೆ ಅಲ್ಲಿದೆ ಸಂಚಾರ ಮಾಡ್ಕೊತು ಸಿದ್ಧಾರೂಢ ಹೈದು ಹೊಂಟಾರ.
ಹೌದು.
ಒಬ್ಬ ನೋಡ್ದ ಹಿರಿಯ ಮನುಷ್ಯ, ಯಾವ್ದು ಹುಡುಗ ಹೊಂಟದ್ರಿ, ಹುಲಿ ಬರೋ ಎಳೆ ಆಗ್ಯದ.
ಹೌದು ಹೌದು ಕರೀರಿ.
ಆ ಹುಡುಗಗ ಹುಲಿಗಿರಿ ಹಿಡ್ದತ್ತ ಹುಡುಗ ಕರಿಯಣ ತಮ್ಮ ಬಾ ಬಾ ಅಂತೇಳಿ ಕೈ ಮಾಡಿ ಕರ್ಲಿಗತ್ರು.
ಹೌದು.
ಹೋದ ಸಿದ್ಧಾರೂಢ ಕೇಳ್ತಾನೆ, ಏನಾಗ್ಯದ? ಹುಲಿ ಬರೋ ಎಳೆಗ್ಯದಪ್ಪ, ಅದಕ್ಕೆ ಕರೆದಿದ್ದೆವು. ಹುಲಿ ಬರ್ತದ, ಯಾಕಡ್ದ ಬರ್ತದ? ಅಮುಕಿ ದಿಕ್ಕಿಂದ ಬರ್ತದ. ಎಟ್ಟಕ್ಕ? 4ಕ್ಕ. ನೀವೆಲ್ಲ ದಿಕ್ಕಿಗೆ ನೀವು ನಿಂದ್ರಿ, ಇದೇ ದಿಕ್ಕಿಗೆ ನನಗೆ ಬಿಡ್ರಿ ಅಂದ.
ಹೌದು.
ಸಣ್ಣವ ಸಿದ್ಧಾರೂಢರು.
ಹೌದು.
ಹುಲಿ ಬರ್ತಿತ್ತು ಹುಲಿ ಬರ್ತಿತ್ತು, ಇನ್ನ ಐದಾರು ಮಾರ ದೂರಿತ್ತು. ಓಡಿ ಹೋಗಿ ಹುಲಿ ಕಿವಿ ಹಿಡಿದು ಕುರಿ ಹಿಂಡದಾಗ ತಂದು ಬಿಟ್ಟ.
ಹೌದು.
ಸಿದ್ಧಾರೂಢರು ತಂದು ಬಿಟ್ಟ ಆ ಹುಲಿಗೆ ಹೇಳ್ತಾರ, ಹೇ ಮಗನ ಹುಲಿಯಪ್ಪ, ಇಲ್ಲಿ ತನ ಯಾನ ಮಗನ ಕುರಿ ಒಯ್ದು ಇದು ಮೌಸ್ ತಿಂದಿದಿ, ಇನ್ನು ಮೌಸ್ ತಿನ್ನೋದು ಬಿಡು ಇನ್ನು.
ಏನತ್ತ? ಹೌದು.
ದಿನ ಕುರಿಗಾರ ಹಾಲು ಹಿಂಡಿ ಹಾಲುಗ್ಗಿ ಮಾಡ್ತಾರ, ನಿನ್ನ ಹೊಟ್ಟೆ ತುಂಬಟ್ಟು ಹಾಲುಗಿ ತಿಂದು ಹೋಗು.
ಹೌದು.
ಯಾಕಾಗಲತ್ತಿ ಹುಲಿ ತಲೆ ಅಳಗ್ಯಾಡಿಸ್ತು. 4 ಗಂಟೆಗೆ ಹುಲಿ ಬರೋದು, ಹಾಲುಗೆ ಉಂಡುಂಡು ಹೋಗೋದ್ರಿ.
ಹೌದು ಹೌದು.
ನನ್ನಂತ ಒಬ್ಬ ಮೋಸ ಮಾಡಿ ಏನ್ ಮಾಡ್ದ, ಪಿರಂಗಿ ಜಾಲಿ ಕಂಟಿಗೆ ಗುರಿ ಇಟ್ಟು ಬಾಣ ಹೂಡಿ ನಿತ್ತ.
ಬ್ಯಾಟಿ ಆಡವ.
ಹುಲಿ ಬರ್ತಿತ್ತು, ಕೈಯನ ಬಾಣ ಬಿಟ್ಟ, ಹುಲಿ ಎದಿಗೆ ಬಾಣ ನಡತು, ತೆಲಗ ನೆಲಕ್ಕೆ ಬಿತ್ತು ಹುಲಿ. ಒದ್ದಾಡ್ಲಗತ್ತು ಒದ್ದಾಡ್ಲಗತ್ತು. ಕುರಿ ಕೈಯವರೆಲ್ಲರೂ ಬಂದರು, ಸುತ್ತೆಲ್ಲ ಆದರು. ಎಂಥ ಹುಲಿಯಪ್ಪ, ದಿನ 4ಕ್ಕೆ ಬಂದ ಹುಲಿ ಹಾಲುಗ್ಗಿ ಉಣ್ತಿತ್ತು, ಎಷ್ಟು ಗರಿಬಿತ್ತು, ಯಾವರಿ ಮೋಸ ಮಾಡಿ ಹೊಡೆದ್ರು ಯಾರಿಗೂ, ಹಿಂಗೆಲ್ಲ ಮಾತಾಡ್ತಿದ್ರು. ಸಿದ್ಧಾರೂಢ ಬಂದು ನೋಡ್ದ, ತನ್ನ ತೊಡಿ ಮ್ಯಾಗ ಹುಲಿ ತಲೆ ತಗೊಂಡ ಕೈ ಆಡಿಸ್ಲಗತ್ತ, ಹುಲಿ ತಲೆ ಮ್ಯಾಗ ಕೈ ಆಡಿಸ್ಲಗತ್ತ. ಏ ಮಗನ, ಯಾಕೆ ಅಳ್ಳಗತ್ತಿದಿ?
ಹಾ ಹಾ.
ಹುಲಿ ಅಳ್ಳಗತ್ತು, ಯಾಕೆ ಅಳ್ಳಗತ್ತಿದಿ? ಏನು ಮಾಡಿದ್ರು ಪ್ರಾಣ ಬಿಡಲ್ದು. ಏ ಮಗನ ಅಂತ ಹುಲಿಯಪ್ಪ ಹೇಳ್ತಾನ, ಏ ಹುಲಿಯಪ್ಪ, ಇದು ಪ್ರಾಣಿ ಜನ್ಮದು.
ಹಾ ಹಾ. ಹೌದು.
ಈ ಜನ್ಮದಾಗ ದೇಹ ಬಿಡು, ಮುಂದಿನ ಜನ್ಮದಾಗ ಬಡಿಗ್ಯಾರ ಕಾಳಪ್ಪನ ಮನತಾನದಾಗ ಗುರುನಾಥ ರೂಢಾಗಿ ಹುಟ್ಟಿ ಬಾ, ನಿನ್ನ ಹುಬ್ಬಳ್ಳಿ ಮಠ ನಿನ್ನ ಕೈವಾಸ ಮಾಡ್ತ ಹೋಗಿ, ನಿನಗೆ ಆಶೀರ್ವಾದ ಅಂತ ಆಶೀರ್ವಾದ ಮಾಡ್ದ.
ಹೌದು ಹೌದು ಹೌದು.
ಯಾರು ಮಾಡ್ಯಾರ ಇದು? ತಾಕತ್ ಯಾರ್ದು?
ಪಾರಮಾರ್ಥದವರು.
ನಿಮ್ಮ ಪ್ರಪಂಚದವ್ರು ಯಾರು ಮಾಡ್ತಾರ ಕೋರೋದೇನು?
ಹಾ ಹಾ.
ಏನಿಲ್ಲ, ಚಲೋ ಯಾವ ಯಾವ ಚೇಡಿ ಮಾಡವನ್ರಿ ಊರಾಗ.
ಹಾ.
ಹೋಗ ದೇಶಾಂತರ ಒಂದ್ ನಿಂಬಿಕಾಯಿ ತರದ, ಕ್ಯಾರ ಚೂಜಿ ತರದ, ಅವ್ರ ಮನೆ ಚೌ.
ಚೌ.
ಇದು ನಿಮ್ಮದು.
ಹೌದು.
ಇದು ಸಂಸಾರದ ನಿಮ್ಮದು.
ಹೌದು.
ಪಾರಮಾರ್ಥ ಹಂಗಲ್ಲ, ಎರಡಾಗುದು ಮನಿ ಒಂದು ಮಾಡುದು ಪಾರಮಾರ್ಥದ ಕೆಲಸದ.
ಹೌದು ಹೌದು.
ಖರೆ ಪ್ರಪಂಚ ಹಂಗಲ್ಲ ಮಾಸ್ತರ್, ನೀನೇ ಹೇಳಿದಿ. ಮನ್ಯಾಗ ಮನ್ಯಾಗ ರುಕ್ಮಿಣಿ ಬಂದಳು ನಡ್ಲಿಕ್ಕಂದ್ರ ಅವೊಬ್ರಿಗೆ ಬಿಡುದು, ಗಂಡಗೆ ತಗೊಂಡು ಆಕಿ ಬ್ಯಾರೆ ಆಗುವುದು.
ಹಾ ಹಾ. ಹೌದು.
ಇದು ನಿಮ್ಮ ಪ್ರಪಂಚದ ರಾಡಿ, ನಿಂದೇ ಇದು.
ಹೌದು.
ಮತ್ತೊಬ್ರದಲ್ಲ ಇದು. ಇದು ನಿನ್ನ ಪ್ರಪಂಚದ ರಾಡಿ ಇದು. ಖರೆ ನನ್ನ ಪಾರಮಾರ್ಥದ ಬೆನ್ನ ಹತ್ತದೆ ಅಂದ್ರ ನಿನಗೆ ಯಾವಾಗ ನೋಡ್ರಿ ಬಂಧುಗಳೇ, ರಾಜನ ಬೆನ್ನ ಎಲ್ಲಿ ತನ ಹತ್ತಿ ಅಲ್ಲಿ ತನ ನಿನಗ ಗುಲಾಮ ಮಾಡಿ ಇಡ್ತಾನ.
ಹೌದು.
ಪಾರಮಾರ್ಥ ಎಲ್ಲಿ ತನ ನೀ ಬೆನ್ನ ಹತ್ತಿ ಒಂದು ದಿನ ಹಾಕಿರ್ ನಿನಗೆ ಪರಮಾತ್ಮ ತೋರಿಸಲಾರ್ದೆ ಬಿಡಂಗಿಲ್ಲ. ಇದು ಪಾರಮಾರ್ಥದಾಗ ತಾಕತ್ತದ.
ಹೌದು ಹೌದು ಹೌದು.
ಅದಕ್ಕೆ ಜಗತ್ತಿದಾಗ ಪಾರಮಾರ್ಥ ದೊಡ್ಡದ ಅನ್ನೋದು ಹೇಳಿ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡೋದದ.
ಹೇಳಿ.
ಏನಾರೇ ಮಾತಿನ ಭರಾಟೆ ಒಳಗೆ ಮಾತು ಹೋಗಿತ್ತಂದ್ರೆ ದೈವದವರು ಕ್ಷಮಾ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಿಗೆ ಅನಂತ ಅನಂತ ಕೋಟಿ ವಂದನೆಗಳು.
ಹೌದೌದು.